ಹಲೋ ವಿಕ್ಟರ್ ಮಾರ್ಟಿಸ್ ಅವರ ಹೌದು ನಾವು ಕಡಬ ಸ್ಟೇಷನ್ ಪೊಲೀಸ್ ಅವರು ಮಾತಾಡೋದು ಯಾರು ಮಾತಾಡೋದು ಬಲ್ಯ ಕುಟ್ಟುಪಾಡಿ ಪೊಲೀಸ್ ಅವರು ಹೇಳಿ ಮಂಜುನಾಥ್ ಅಂತ ನಿಮ್ದು ಕೋವಿ ಸ್ಟೇಷನ್ ಗೆ ಡೆಪಾಸಿಟ್ ಮಾಡಿ ಅಂತ ಸ್ಟೇಷನ್ ಫೋನ್ ಮಾಡಿದ್ರಂತೆ ನೀವ್ ಯಾಕೆ ತಂದಿಲ್ಲ ನಾನು ಲೆಟರ್ ಕೊಟ್ಟಿದ್ದೀನಿ ಅಲ್ಲ ಅದಕ್ಕೆ ಯಾವ ಲೆಟರ್ ತಹಶೀಲ್ದಾರ್ ತಹಶೀಲ್ದಾರ್ ಇಂದ ಆಗಲ್ಲ ಇವರು ಯಾವ್ದು ಲೆಟರ್ ಮತ್ತೆ ಬಿ ಸಿ ಇಂದ ಆಗ್ಬೇಕು ಹೌದಾ ಇಮಿಷನ್ ಮಾಡೋದ್ರೆ ಮಾತ್ರ ನಿಮ್ಮತ್ರ ಗನ್ ಇಲ್ಲ ಅಂದ್ರೆ ಇಲ್ಲ ಹಾ ಹಾ ಮತ್ತೆ ಮೊನ್ನೆ ಹೇಳಿದ್ರಂತೆ ಡಿಸಿ ಅವರದು ಪರ್ಮಿಷನ್ ಲೆಟರ್ ಇದೆ ಅಂತ ಯಾರು ಹೇಳಿದು ನಮ್ಮ ಪೊಲೀಸ್ ಅವರು ಹೇಳಿದು ಇಲ್ಲ ಇಲ್ಲ ನಾನು ಹೇಳಿಲ್ಲ ಹಂಗೆ ಹಾ ನಾನು ಹೇಳಿಲ್ಲ ಅಲ್ಲ ನಾನು ಏನಿದೆ ಅವರಿಗೆ ಸುರೇಶಿಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿಗೆ ಕಳಿಸಿದ್ದೀನಿ ಅಲ್ಲ ಒಂದ್ರೆ ಇದರದು ಶಾಶಿದಾರಿಂದ ಆದೇಶ ಅಂತದ್ದು ಮತ್ತೆ ನಮಗೆ ಯಾದು ಬರ್ಲಿಲ್ವಲ್ಲ ಸ್ಟೇಷನ್ ಗೆ ನಾನು ನಾನು ಕಾಪಿ ನಿಮ್ ಬೇಕು ಕಳಿಸ್ತೀನಿ ಬೇಗ ಕೊಡ್ತೀನಿ ಬೇಕಂದ್ರೆ ಇನ್ ಅಂಡರ್ ರಿಪೇರ್ಡ್ ಸೊ ಆದೇಶ ನಿಮಗೊಂದು ಆದೇಶ ಆಮೇಲೆ ಗನ್ ಗನ್ನೊಂದು ಆದೇಶ ಇದೆ ಸೊ ನಿಮ್ಗೆ ಇಲ್ಲ ನನ್ ಗೊತ್ತಿಲ್ಲ ಬಟ್ ನಾನು ಸುರೇಶ್ಗೆ ಮತ್ತೆ ಚಂದ್ರಿಕಾ ಪೊಲೀಸ್ ಅವರಿಗೆ ಕಳ್ಸಿದ್ದೀನಿ ಕೇಳಿ ನಿಮ್ದು ಗನ್ ತಗೊಂಡು ಸ್ಟೇಷನ್ಗೆ ಡೆಪಸಿಟ್ ಮಾಡಿ ಆರ್ಡರ್ ಆಗುತ್ತಂತೆ ನೆಕ್ಸ್ಟ್ ವೀಕ್ ಅಲ್ಲಿ ಅದಾದ್ರೆ ನಿಮ್ಗೆ ಫೋನ್ ಮಾಡಿ ಕರ್ತೀವಿ ಅವಾಗ ಬಂದು ನೀವು ಗನ್ ತಗೊಂಡೋಗ್ಬೋದು ಆಯ್ತಾ ಅದು ಬಿಡಿ ಅದನ್ನ ತಗೊಂಡ್ಬರ್ತೀವಿ ಅದು ನಾಲ್ಕು ಪೀಸ್ ಇದೆ ಅದು ಚೀಲದಲ್ಲಿ ಕಟ್ಕೊಂಡ್ ಬರ್ಬೇಕು ಅದಕ್ಕೆ ನಾನು ಅಭಿನಂದನ್ ಹತ್ರ ಕೇಳೋಣ ಅಂತ ಇದ್ದೆ ನಾನು ನೀವೇನ್ ವರ್ಕ್ ಮಾಡೋದು ಹಾ ನಾನ್ ಕೃಷಿಕ ನಿಮ್ಮ ಹೆಸರು ಹೆಸರೇನು ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಮಂಜುನಾಥ್ ಅವ್ರಿ ಅದೇ ಅಲ್ಲ ನೀವು ಮಂಜುನಾಥ್ ಅವ್ರೆ ಅಂತ ಹೇಳೋದ್ ಬೇಡ ಆಯ್ತಾ ಮತ್ತೆ ನಾವ್ ನಿಮ್ ಮನೆ ಕೆಲ್ಸಕ್ ಬಂದಿಲ್ಲ ಇಲ್ಲಿ ಇನ್ನೇನು ಸಾಹೇಬ್ರು ಅಂತ ಹೇಳಲಾ ಸಾಹೇಬ್ರು ಅಂತ ಹೇಳ್ಬೇಡಿ ಮತ್ತೆ ಆಯ್ತಾ ಸರ್ ಅಂತ ಕರೆದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನು ಕರಿಬೇಕಾ ಹೌದು ಯಾಕೆ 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 ಅಂದ್ರೆ ನೀವು ಮತ್ತೆ ಎಲ್ಲರಿಗೂ ಎಸ್ಟೇಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು ಅಲ್ಲಲ್ಲ ಏನಂತ ಹೇಳ್ಬಿಟ್ಟು ಸರ್ ಯಾಕೆ ಸರ್ ಅಂತ ಕರೀಲಿ ನಿಮ್ಮನ್ನ ಹೌದಾ ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ ಅಲ್ಲಲ್ಲ ಈ ವಿಚಾರ ನಾನು ತರ್ತೀನಿ ಎಲ್ಲಿ ತರಬೇಕು ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್ ಅಯ್ಯೋ ಎಲ್ಲಾರು ತಗೊಂಡ್ಬಂದ್ವಿ ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ ಗೆ ಸರ್ ಆಗಿರ್ಬೋದು ಯು ಆರ್ ಅಂಡರ್ ವಾಟ್ ದೇ ಆರ್ ವರ್ಕಿಂಗ್ ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಗೊತ್ತಾಯ್ತಾ ಹೌದಲ್ವಾ ಮಂಜುನಾಥ್ ಅವ್ರೆ ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ ಮಂಜುನಾಥ್ ನನಗೆ ವಿಕ್ಟರ್ ಮಾರ್ಟಿಸ್ ಅಂತ ಹೇಳಿದ್ರು ಪರವಾಗಿಲ್ಲ ನೀನ್ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು ಪರವಾಗಿಲ್ಲ ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ ನೋಡಿ ಇವ್ರೆ ನಾವು ಯಾರ ಹೇಳಿದ್ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ ಹೇಳಿದಿರಲ್ಲ ಸರ್ ಅಂತ ಹೇಳ್ತೀನಿ ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು ಇದಕ್ಕೂ ನಾನು ಇಟ್ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವ್ರೆ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲ್ಸದವ್ರು ನಾವಲ್ಲ ನೀವ್ ಹೇಳಿದ್ರಲ್ಲ ನನ್ನ ಕೆಲ್ಸದವ್ರು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವ್ರು ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರೆಯೋಕಲ್ಲ ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರೆಯಕ್ಕೆ ಗೊತ್ತೈತೆ ಆ ಹೌದು ಹಂಗಾರ ಡಿ ಸಿ ಅವ್ರ ಹೆಸರನ್ನ ಹೆಸರು ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನು ಕರಿದಿದಿನಿ ಮಿಸ್ಟರ್ ಮುಲ್ಲೈ ಮುಗಿಲಾ ಅಂತ ಹೇಳ್ಬಿಟ್ಟು ಕರದಿದೀನಿ ನಾನು ನಿಮ್ಗೆ ರೆಕಾರ್ಡ್ ಬೇಕೇನ್ರಿ ಅಲ್ಲ ಮಿಸ್ಟರ್ ರಿಶಾ ಇಲ್ಲಿ ಎಸಿ ಎಸಿ ಬಿ ರಿಶಾಂತ್ ಅವ್ರನ್ನ ಡಿವೈ ಎಸ್ ಬಿ ಆಗುವಾಗ ಅವ್ರನ್ನ ಭೇಟಿಯಾಗಿ ಮಿಸ್ಟರ್ ರಿಶಾಂತ್ ಅವ್ರನ್ನ ಕರ್ದಿದಿನಿ ಇಟ್ ಈಸ್ ಎ ರೆಸ್ಪೆಕ್ಟ್ಫುಲ್ ವರ್ಡ್ ಅದನ್ನ ನೀವು ತಿಳ್ಕೊಳ್ಳಿ ಫಸ್ಟ್ ಆಯ್ತು ಈಗ ನಮಗೆ ಅದೆಲ್ಲ ಬೇಡ ನಿಮ್ದು ರಸ್ತೆ ನಿಮ್ಮ ನಿಮ್ಮ ಅವೆಲ್ಲಾ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಾನು ಒಬ್ಬನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ಸರ್ಕಾರದಿಂದ ಆಮೇಲೆ ಅವೆಲ್ಲಾ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ ನಿಮಿಷ ನೀವ್ ಮಾತ್ರ ರೈತರಲ್ಲ ನಮ್ದು ಊರಲ್ಲಿ ಜಮೀನ್ ಇದೆ ನಾವು ಜಮೀನ್ ನೀವ್ ಇಟ್ಕೊಂಡು ತಲೆ ಮೇಲೆ ಒರೆಸ್ಕೊಡ್ರಿ ನಮ್ಗೆ ಈ ಮಾತೆಲ್ಲ ಬೇಕಾಗಿಲ್ಲ ನೀವು ರೈತರ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಮಿಸ್ಟರ್ ಮಂಜುನಾಥ್ ನೀವ್ ಒಬ್ರೇನ ದೇಶಕ್ಕೆ ಅನ್ನ ಹಾಕ್ತಲ್ಲ ನಾವು ಅನ್ನ ಹಾಕ್ತಿದೀವಿ ನೀವು ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು ನಾನ್ ನೀವ್ ಹಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ ನಾವ್ ಯಾರತ್ರ ಕೈ ಒಡ್ಡಿಲ್ಲ ಈ ಕೈಗಳು ಭ್ರಷ್ಟು ಅಲ್ಲ ಗೊತ್ತಾಯ್ತಾ ಕೆಲಸ ಮಾಡ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ ನಾವು ರೈತರ ಕೆಲ್ಸಾನು ಮಾಡ್ತೇವಿ ನೀವ್ ಮಾಡ್ರಿ ಮಾಡ್ರಿ ಏನ್ ಕೆಲಸ ಮಾಡ್ತೀರ ಅಂತ ಹೇಳ್ಬಿಟ್ಟು ನಾನು ಎಸ್ ಟಿ ಪಿ ವೈಸ್ ಪ್ರೆಸಿಡೆಂಟ್ ಪ್ಲಸ್ ನಾನು ಒಬ್ಬ ಕೃಷಿಕ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ನಿಮ್ ಸರ್ಕಾರದಿಂದ ಸರ್ಕಾರದಿಂದ ಬಂದು ನನ್ಗೆ ಪ್ರಶಸ್ತಿ ಸಿಕ್ಕಿದೆ ಪುರಸ್ಕಾರ ಮಾಡಿದ್ದಾರೆ ಇನ್ನು ನಿಮ್ಮನ್ನು ಸಾರ್ ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ ಸಾಂಬಾರು ಬೇಡ ರೈಸು ಬೇಡ ನೀವು ಏನ್ ಕೆಲಸ ಮಾಡ್ತೀರಾ ಅಂತ ಕೇಳ್ತೀವಿ ಯಾಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹೇಳಿದ್ವಿ ನಾನು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಹೇಳಿದ್ದು ಏನ್ ಕೆಲಸ ಮಾಡ್ತೀನಿ ಕೃಷಿಕ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಅದನ್ನ ಕೇಳಿದ್ದು ಏನ್ ಕೆಲ್ಸ ಮಾಡ್ತೀರಾ ಅಂತ ಬೇರೆ ಕೇಳಿದೀವಿ ಅದು ನಿಮಗೇನ್ ಹೇಳ್ಬೇಕಾಗಿಯೂ ಇಲ್ಲ ಮಿಸ್ಟರ್ ಮಂಜುನಾಥ್ ನಾರ್ಮಲ್ ಆಗಿ ಕೇಳಿದ್ದು ನಾನು ನಾರ್ಮಲ್ ಆಗಿ ಹೇಳ್ತಾ ಇರುವಂತದ್ದು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಗೊತ್ತಾಯ್ತಾ ಆಮೇಲೆ ನೀವು ಸಾರ್ ಅಂತ ಹೇಳ್ಬಿಟ್ಟು ಹೇಳುವಂತ ನನಗೇನು ನೀವು ಒಂದು ರೂಪಾಯಿದು ಊಟ ಹಾಕೋದಿಲ್ಲ ಯಾವ ಸಾರು ನನಗೂ ಇಲ್ಲ ನೀವೇನು ಹಾಕಲ್ಲ ನಿಮ್ಮ ಡೈಲಿ ಊಟಕ್ಕೆ ಬರಲ್ಲ ನೀವು ಗನ್ ತಮಂಡ್ ಸ್ಟೇಷನ್ ತಗೊಂಡ್ಬರ್ತೀನಿ ಬಿಡ್ರಿ ತಗೊಂಡ್ಬರ್ತೀನಿ ಬೇಕಾಗಿಲ್ಲ ರೀ ನಮ್ಗೆ ಗನ್ನೇ ಬೇಡ ಅಂತ ಹೇಳ್ಬಿಟ್ಟು ನೀವ್ ನಮ್ಮತ್ರ ಚಾಲೆಂಜ್ ಮಾಡಕ್ ಬರಬೇಡಿ ಗನ್ನೇ ಬೇಡ ಮಿಷ್ಟ ಮಂಜುನಾಥ್ ಅವ್ರೆ ಅವ್ರು ಏನ್ ಮಾಡಕ್ ಆಗುತ್ತೆ ಅಂತ ನೀವ್ ಅನ್ಕೊಂಡಿರ್ಬೋದು ಇಲ್ಲಿ ಕೇಳಿ ಗನ್ನೆ ಬೇಡ ನಮ್ಗೆ ವರ್ಕ್ ಮಾಡಿ ಅನಾಥ ಗನ್ ಬೇಡ ಅಂದ್ರೆ ಫೋನ್ ಮಾಡಬೇಕು ಏನ ಗನ್ ಬೇಡ ಅಂತ ವರ್ಕ್ ಕೊಡ್ರಿ ಡಿ ಸಿ ಆಫೀಸಿಗ್ ಬರೀರಿ ಅಲ್ಲಲ್ಲ ನೀವು ನೀವು ಬರೀತೀರಿ ಅಂತ ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇರೋದು ಬಂದೇ ಬಂದ ಗನ್ನೆ ಬೇಡ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋರ್ ನಾವ್ ನೀವ್ ಏನು ಇಟ್ಕೊಳ್ಳಿ ಇಟ್ಕೊಳಿ ಗಂಡಪ್ಪ ಮಾಡಿ ಅಂತ ಆರ್ಡರ್ ಬಂದ್ಮೇಲೆ ನೀವು ತಂದ್ ಮಾಡಬೇಕಾಯ್ತಾ ನಾ ಮಾಡ್ತೀನಿ ಫೋನ್ ಮಾಡಕ್ ಆಗಲ್ಲ ಆ ನಿಮಗೆ ಪದೇ ಪದೇ ಫೋನ್ ಮಾಡಕ್ ನಮ್ಗೆ ಪದೇ ಪದೇ ನೀವು ಫೋನ್ ಮಾಡಬೇಕಾಗಿಲ್ಲ ಇವತ್ತು ಏನೋ ತಟ್ಟಿ ಫಸ್ಟ್ ಲಾಸ್ಟ್ ರೆಡಿ ಅದನ್ನ ಮಾಡ್ತೀನಿ ನಾನು ನೀವು ತಂದ್ ಇಡಬೇಕಂಡ್ರಿ ನೀವು ಹೇಳಿದ್ಮೇಲೆ ನೋಡಿ ಮಂಜುನಾಥ್ ಅವ್ರೆ ಹಾ ನಾನು ತಂದಿಡ್ತೀನಿ ಹಾ ತಂದಿಡಿ ಅಲ್ಲಾ ತಂದಿಡಿ ಅಂತಾನೆ ನಾನ್ ತಂದ್ ಇಡ್ತೀನಿ ಇವತ್ತು ಇನ್ನು ಏನೋ ಮುಗ್ದಿಲ್ಲ ಅಲ್ವಾ ತಂದಿಡ್ತೀನಿ ಮುಗ್ದಿಲ್ಲ ಅಲ್ಲ ಇವ್ರೆ ಒಂದ್ನೆ ತಾರೀಕು ಲಾಸ್ಟ್ ಏಟ್ ಇರೋದು ಈಗ ತಟ್ಟಿ ಒನ್ನಿಗೆ ಲಾಸ್ಟ್ ಏಟ್ ನೀವ್ ಇಡ್ಬೇಕು ಆಯ್ತಾ ನಿಮಗೆ ನೀವು ಬೇಕಾದಾಗ ಬರೋದಲ್ಲಾ ಏನ ಆ ಡೇಟ್ ಒಳಗಡೆ ಬರ್ಬೇಕು ನೀವು ನೀವು ಸುಮ್ನೆ ನಿಮಗೆ ಬೇಕಾ ಬಿಟ್ಟಿ ಬಂದ್ರೆ ನೀವು ಮತ್ತೆ ದೊಡ್ಡ ಅನ್ನ ಹಾಕ್ತಿರಂತರ ಯಾವ್ದಕ್ಕೋಸ್ ಸಂಬಂಧ ಕಲ್ಪಿಸಿ ಯಾವ್ದನ್ನ ಮಾತಾಡ್ಬೇಡಿ ಹೇಳದ್ ಕೇಳ್ರಿ ನಾವು ದೇಶಕ್ ಹಚ್ಚನಕ್ಕೆ ಅನ್ನ ಹಾಕೋದು ಈಗ ಒಂದು ಡೇಟ್ ಡೆಡ್ ಲೈನ್ ಕೊಟ್ರೆ ಡೇಟ್ ಒಳಗ್ ಬರ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ ಗೊತ್ತಿದೆ ಮತ್ತೆ ಡೆಡ್ ಲೈನ್ ಇನ್ನು ಮುಗ್ದಿಲ್ಲ ಬೀಚ್ ಇಂದ ಆರ್ಡರ್ ಆಗಿದ್ರೆ ನೀವು ತಾಮಂದು ತೋರ್ಸಿ ನಿಮ್ ಗನ್ ಬೇಕು ಅಂದ್ರೆ ಕೊಡ್ತೀವಿ ನಿಮ್ ಗನ್ ನಾವು ತಿಂತೀವ ಈ ತಿಂತೀರಾ ಬಿಡ್ತೀರಾ ನಿಮ್ಮಂತವ್ರಿದ್ರೆ ತಿನ್ನಕ್ಕು ಸಾಕು ತಿನ್ನಕ್ಕು ಸಾಕು ನಮ್ ಸ್ಟೇಷನ್ ಅಲ್ಲಿ ಇದಾವೆ ನಿಮ್ಮ ನಿಮ್ ಗನ್ ಏನ್ ಬೇಕಾಗಿಲ್ಲ ತಿನ್ನಕ್ಕೆ ವಸ್ತು ಅಂಜನಾಥ ನೀವು ಈ ರೀತಿ ಒಂದು ಯಾವ ಪೋಸ್ಟ್ ಅಲ್ಲಿ ಇದ್ದೀರಾ ನನ್ಗೆ ಬೇಕಾಗಿಲ್ಲ ಏ ರೀತಿ ಇದ್ಬಿಟ್ಟು ಅದ್ ಗನ್ ಆ ಇಂತೀರಾ ಅಂತ ಬಿಟ್ಟು ಹೇಳ್ತೀರಲ್ಲ ನೀವು ಸಮಾಜಕ್ಕೆ ಏನ್ ಕೊಡುಗೆ ಕೊಡಕ್ಕಾಗತ್ತೆ ಸಮಾಜಕ್ಕೆ ಏನು ಕೊಡಲ್ಲ ನನ್ನ ಹತ್ರ ಜಾಸ್ತಿ ಮಾತಾಡ್ಬಿಡಿ ನೀವು ನೀವ್ ನಾನ್ ಮಾತಾಡಬಾರ್ದಾ ನಾವು ಏಯರ್ ಆಫೀಸರ್ ಇಂದ ಕೇಳಕ್ ಆಗಲ್ಲ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಇಲ್ಲ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ನೀವು ಅಯ್ಯೋ ನಾನು ಮಾತಾಡ್ತೀನಿ ಸ್ವಾಮಿ ನಾವ್ ಗಂಥಲ್ಲ ಸರ್ ಗೆ ಅಂತ ಹೇಳಿ ಇಟ್ಟಿಲ್ಲಲ್ಲ ನಾನು ಹೇಳಿಲ್ಲ ನಾನು ಹೇಳಲ್ಲ ಹಂಗೆ ಅಂತ ಅಂತ ಬಿಡು ಡೆಡ್ ಲೈನ್ ನೀವು ಹೇಳಿದ್ರಲ್ರಿ ನೀವೇನ್ ದೊಡ್ಡ ಜನ ಅಲ್ಲ ಅಂತ ಆಯ್ತು ನೀವ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿಲ್ಲ ಎಸ್ಪಿ ಸಾರ್ ಹತ್ರ ಮಾತಾಡ್ಕೊಳ್ಳಿ ಯಾವ ದೊಡ್ಡ ಜನ ಅಲ್ಲ ಅಂತ ಬಿಡು ನಾನು ಹೇಳಿದೀನಿ ಗನ್ ಅಂತ ಹಿಂಗ್ ಮಾತಾಡ್ತಾ ಇದಾರೆ ಅಂತ ಹೇಳಿ ಅವ್ರಿಗೆ ಹೇಳಿ ಆಯ್ತು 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 ನಾನ್ ತಂದಿರಲಾ ಸರ್ ಸ್ಟೇಷನ್ ಗೆ ಗುನ್ನು ಅಂತ ಹೇಳಿ ಡೆಪಾಸಿಟ್ ಅಂತ ಹೇಳಿ ನೀವು ನಾನ್ ಮಾಡ್ತೀನಿ ನಿಮ್ಗೆ ಆಯ್ತಾ ಆಯ್ತು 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 ಮಾಡ್ತೀನಿ ಇಂಥವ್ರು ಗನ್ ಬರಲ್ಲ ಹೇಳಿದಾಗ ಅಂತ ಪ್ರತಿ ಬಿಟ್ ಬಂದಾಗ ನಿಮ್ ಗನ್ ಚೆಕ್ ಮಾಡ್ತೀನಿ ಮನೇಲೆ ಇರ್ಬೇಕು ಮನೇಲಿ ಇಲ್ಲದೆ ಇನ್ನೆಲ್ಲಿ ಇರುತ್ತೆ ಅದು ಮನೇಲಿ ಇಲ್ಲದೆ ಇನ್ನೆಲ್ಲಿ ಇರುತ್ತೆ ನಾವು ಚೆಕ್ ಮಾಡ್ತೀನಿ ಮನೇಲಿ ಇರುತ್ತ ಇಲ್ವಾ ಅವಾಗ ಗೊತ್ತಾಗುತ್ತೆ ಆಯ್ತು ಮಂಜುನಾಥ್ ಹಾ ನೀವು ಹೇಳ್ತೀರಾ ಒಂದ್ ಡೇಟ್ ಡೆಡ್ ಲೈನ್ ಇದೆ ಅಂದ್ರೆ ಅದ್ರೊಳಗ್ ತಂದಿಡಕ್ ಆಗಲ್ಲ ನಿಮಗೆ ಅಯ್ಯೋ ನೋಡಿ ಇವೆಲ್ಲ ನೀವು ಮಾತಾಡ್ಬೇಡಿ ನಾನು ಡೆಡ್ ಲೈನ್ ಆಗಿಲ್ಲ ತಂದಿಡ್ತೀನಿ ನನ್ ಲೆಟರ್ ಅಲ್ಲಿದೆ ಇದೇ ಲೆಟರ್ ಮುಖಾಂತರವಾಗಿ ನಾನ್ ಹೋಗಕ್ ಆಗತ್ತೆ ನೀವ್ ಮಾತ್ರ ಕಾನೂನು ತಿಳಿದಿದ್ದಲ್ಲ ನಾನು ಕಾನೂನು ತಿಳ್ಕೊಂಡ್ ಬಂದವನು ಆಯ್ತು ನೀವು ತಿಳ್ಕೊಂಡ್ಮೇಲೆ ಅರ್ಥ ಮಾಡ್ಕೋಬೇಕು ನೀವು ಅಬ್ಬಮ್ಮ ಅಂದ್ರೆ ನೀವು ಏನು ನನ್ ಗನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದಾನೆ ಕ್ಯಾನ್ಸಲ್ ನಾನು ಕ್ಯಾನ್ಸಲ್ ನೀವ್ ಆಗ್ಲೇ ಒಂದು ಮಾತು ಹೇಳಿದ್ರಲ್ಲ ನಾನ್ ಡಿ ಸಿ ಲೆಟರ್ ಬರ್ತೀನಿ ಮಾಡೋದು ಬಿಡ್ತಾರೆ ಅವ್ರಿಗೆ ಬಿಟ್ಟಿದ್ದು ಅವ್ರು ಮಾಡ್ತಾರೆ ನಾನು ಯಾಕೆ ಮಾಡ್ಲಿ ಹಾ ಆಯ್ತು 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 ನೀವು ದೇಶಕ್ಕೆ ಮಾತಾಡ್ಬೇಡಿ ಮಂಜುನಾಥ್ ಅವ್ರೆ ಇಷ್ಟ ಇರೋದೇ ಅದು ಅದೊಂದು ವ್ಯಾಲ್ಯೂ ಇರೋದಿಲ್ಲ ಬರ್ತೀನಿ ಬರ್ತೀನಿ ಅಲ್ಲಿಗೆ ಯಾವಾಗ ಮಾತಾಡೋಣ ವ್ಯಾಲ್ಯೂ ನಿಮಗೆ ಬೇಕು ಅಂದ್ರೆ ನೀವ್ ಹೇಳ್ದಂಗೆ ಕೇಳ್ಬೋದು ನಮ್ಗೆ ವ್ಯಾಲ್ಯೂ ಇದೆ ನಮ್ಗೆ ವ್ಯಾಲ್ಯೂ ಇದೆ ನಿಮ್ಗೆ ಇಲ್ಲದ್ದು ನೀವು ಮಾತಾಡುವ ಪೊಸಿಷನ್ ರೀತಿ ನೋಡಿದ್ರೆ ನಿಮ್ಗೆ ಇಲ್ಲದ್ದು ವ್ಯಾಲ್ಯೂ ನೀವು ನೀವೇನ್ ದೊಡ್ಡ ಪೊಸಿಷನ್ ನೀವು ಅಂತ ಯಾರು ನೀವ್ ಹೇಳಿದ್ರ ಹ್ಮ್ ಆಯ್ತು ನಿಮ್ ಹತ್ರ ಮಾತಾಡೋದು ನನ್ಗೆ ಅನಸ್ತಿದೆ ನನಗೆ ಇರುವ ಬುದ್ಧಿಗೆ ವ್ಯರ್ಥ ಅಂತ ತರ್ತೀನಿ ಬರ್ತೀನಿ ಈಗ ಇನ್ನೊಂದು ಏನಂದ್ರೆ ನೀವು ಕಳ್ಸಿದ್ರಲ್ಲ ಅದೆಲ್ಲ ರಿಜೆಕ್ಟ್ ಆಗಿದೆ ಅಂತ ನೋಡಿ ತಿಳ್ಕೊಳ್ಳಿ ಒಂದ್ಸಲ ಅಲ್ಲಲ್ಲ ನಮ್ಗೆ ಬೇಕಾಗಿಲ್ಲ ರೀ ಅದು ರಿಜೆಕ್ಟ್ ಆಗಿದೆ ಬಿಟ್ಟಾಗಿ ನಾನ್ ಬರ್ತೀನಿ ಅಲ್ವಾ ನಿಮ್ಮ ಈ ಇದಕ್ಕೆ ನಾನ್ ಬರ್ತೀನಿ ಎಷ್ಟು ಪ್ರೆಷರ್ ಮಾಡಿದೀರ ಬರ್ತೀನಿ ನಾನು ಅಲ್ಲಿ ಇಡ್ತೀನಿ ಅದ್ರಲ್ಲಿ ಏನೈತೆ ನಾನು ಇರ್ತೀನಿ ನೀವ್ ಇರ್ತೀರಲ್ವಾ ನೋಡೋಣ ನೋಡನ್ ಬಿಡ್ರಿ ಏನ್ ನಿಮ್ಮ ಒಂದ್ ಗನ್ನಿಗೋಸ್ಕರ ಇಷ್ಟು ಮಾತು ಕೇಳೋ ಅವಶ್ಯಕತೆ ನಮಗಿಲ್ಲ ನಾವು ಡೈಲಿ ನಿಮ್ಮ ಊಟಕ್ಕೆ ಬರ್ತಲ್ಲ ಆಯ್ತಾ ನಮ್ ದುಡ್ಡಲ್ಲಿ ನಾವು ನಮ್ಮನೆ ಊಟ ಮಾಡ್ತಾ ಇದೀವಿ ದೇಶಕ್ಕೆ ನೀವ್ ಒಬ್ರೆ ಅನ್ನ ಹಾಕದಲ್ಲ ನಾವು ಎಂಟೆಕ್ರಲ್ಲಿ ವ್ಯವಸಾಯ ಮಾಡಿ ರಾಗಿ ಜೋಳ ಎಲ್ಲ ಬೆಳೆದು ನಾವು ಹಾಕ್ತಾ ಇದೀವಿ ನೀವು ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದೀರಾ ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದೀರ ನಿಮ್ಗೆ ಬೇಕಾಗಿಲ್ಲ ಏನ್ ಬೆಳಿತೀನಿ ಅಂತ ಹೇಳ್ಬಿಟ್ಟು ಬೆಳೆಯೋದು ಮೈಂಡ್ ಯುವರ್ ಬಿಸ್ನೆಸ್ ಮಿಸ್ಟರ್ ಮಂಜುನಾಥ್ ಎಸ್ ಎಸ್ ಹಾ ನೀವು ರಾಗಿ ಭತ್ತ ಜೋಳ ಏನಾರ ಬೆಳ್ದಿರಾ ನಾನು ರಾಗಿ ಬೆಳಿತೀನ ಭತ್ತ ಬೆಳಿತಿನ ಜೋಗ ಜೋಳ ಬೆಳೀತೀನ ನಾನು ಸಮಗ್ರ ಕೃಷಿಕ ಪ್ರಶಸ್ತಿ ನಾನು ಸಿಕ್ಕಿದೆ ನಿಮ್ ಸಿಕ್ಕಿದ್ಯಾ ಅಂತ ಕೇಳ್ತಾ ಇರೋದು ನನಗೆ ಗೊತ್ತಾಯ್ತಾ ಸಮಗ್ರ ಕೃಷಿಕ ಒಬ್ಬ ಪೆಜಾ ಕೊಡೋದಿಲ್ಲ ಸರ್ಕಾರ ಕೊಡೋದು ನೀವು ಏನು ಬೆಳೆ ಬೆಳ್ದಿದೀರ ಸಮಗ್ರ ಕೃಷಿ ಪ್ರಶಸ್ತಿ ಸಿಕ್ಕಿದ್ಯಕ್ಕೆ ನಾವು ಬೆಳಿಬೇಕು ಊರಲ್ಲಿ ನೀವ್ ಬೆಳಿರಿ ಕೇಳ್ಕೊಂಡ್ ಬರ್ರಿ ಬೆಳಿರಿ ಸರ್ಕಾರದಲ್ಲಿ ಬಹಳ ಮಾಹಿತಿ ಐತೆ ನಿಮ್ಮಂತವ್ರಿಗೆ ಕೊಟ್ರೆ ನಾನ್ ತಪ್ಪಿತಸ್ಥನ್ ಆಗ್ತೀನಿ ಮಾಹಿತಿ ಅಲ್ಲ ನೀವು ಕೊಡಿ ನನಗೆ ನೀವು ಪ್ರಶಸ್ತಿ ತಂದಿ ಐ ಆಮ್ ನಾಟ್ ಎ ಯುವರ್ ಸರ್ವರ್ ಐ ಆಮ್ ನಾಟ್ ಎ ಯುವರ್ ಏನು ನಿಮ್ಮ ಇವರ ಅಲ್ವಾ ನಾನು ಆ ಫ್ರೆಂಡ್ಲಿ ಆಗಿ ಕೇಳಿದ್ದು ಐ ಐ ಐ ಐ ಐ ಡೋಂಟ್ ದಟ್ ಟೈಪ್ ಆಫ್ ಫ್ರೆಂಡ್ ಓಕೆ ನಮಗೆ ಇಂಗ್ಲಿಷ್ ಬರಲ್ಲಪ್ಪ ನೀವು ಇಂಗ್ಲಿಷ್ ಎಲ್ಲ ಮಾತಾಡಬೇಡಿ ಹಾ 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 ಆಯ್ತು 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 ಯಾಕೆ ಸುಮ್ಮನೆ ಮುಂದುವರಿಸೋದು ಕನ್ನಡ ಮಾತ್ರ ಮಾತಾಡಿ ನಮಗೆ ಅರ್ಥ ಏ ನಮ್ಮ ಯಾಕೆ ಮುಂದುವರಿಸೋದು ನಾವು ನೀವು ಮಾಡಿದ್ದೇನೋ ಮಾತಾಡಿದ್ದೇನೋ ಅಂತ ಹೇಳ್ಬಿಟ್ಟು ಆಯ್ತಲ್ಲ ಸಮಗ್ರ ಕೃಷಿ ಮಾಡಿದೀವಿ ಅಂತ ಅದೇ ಏನ್ ಕೃಷಿ ಅಲ್ಲ ನೀವು ರಾಗಿ ಜೋಳ ಭತ್ತ ಎಲ್ಲಾ ಬೆಳಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅದಕ್ಕೂ ನಾನು ಸಮಗ್ರ ಅಂದ್ರೆ ಅದು ಎಲ್ಲಾ ಬರುತ್ತೆ ಸಮಾಜಿ ವಾಲೆಕೋ ಇಶಾರಾ ಕಾಪಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಒಂದ್ ಗಾದೆ ಇದೆ ಅದನ್ನ ತಿಳ್ಕೊಳ್ಳಿ ತಿಳ್ಕೊಳವನಿಗೆ ಕೈ ಸನ್ನೆ ಸಾಕು ಅಂತ ಹೇಳ್ಬಿಟ್ಟು ಅದೇ ನೀವು ಮಾಡಿದ ಕೈ ಸನ್ನೆ ನನಗೆ ಕಾಣಿಸ್ತಿಲ್ಲ ಕೈ ಸನ್ನೆ ಅಲ್ಲಿ ಅಲ್ಲಿ ಇಲ್ಲಿ ಕಾಣೋದಿಲ್ಲ ಅಲ್ಲಿ ಬಂದ್ರೆ ಕೈ ಸಾನೆಗ ಹೇಳಿದ್ರೆ ಗೊತ್ತಾಗತ್ತೆ ಅದು ಎಂತ ಪೆದ್ದನಿಗೂ ಗೊತ್ತಾಗುತ್ತೆ ಆಯ್ತಾಯ್ತು ಆಯ್ತ್ ನೋಡನ್ ಹ್ಮ್ ಹಾ ನೋಡೋಣ ಆಯ್ತು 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 ಈಗ ನಾಳೆ ಲಾಸ್ಟ್ ಡೇಟ್ ಇರೋದು ಎಷ್ಟು ಗಂಟೆಗೆ ತರ್ತೀರ ಗೊತ್ತಾಗುತ್ತೆ ಆ ಮ ಐಮ್ ಕಮಿಂಗ್ ನೌ ಓನ್ಲಿ ಓಕೆ ಬಿಫೋರ್ ಸೆವೆನ್ ಐಲ್ ಕಮ್ ಯಾವಾಗ ಇವತ್ತು ಆಯ್ತು ಬನ್ನಿ ನೋಡೋಣ ಮತ್ತೆ ಈಗ ನಿಮಗೆ ನಾವು ಬಾಯಿ ಸಂದೇ ಮಾಡಿದ್ ಎಷ್ಟ್ ಅರ್ಥ ಆಗುತ್ತೆ ಅಂತ ಅದ್ರಲ್ ನೋಡ್ತೀವಿ ಹಾ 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 ಆಯ್ತು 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 ಆಯ್ತು